Hello friends, ಕರ್ನಾಟಕದಲ್ಲಿ ಯಾವ ನಟನ ಸಿನಿಮಾಗೋಸ್ಕರ ಅಭಿಮಾನಿಗಳು ಕಾಯ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ D Boss ಅವರ ಅಭಿಮಾನಿಗಳು ಮಾತ್ರ ಅವರ ಸಿನಿಮಾಗಳಿಗಾಗಿ ಪ್ರತಿದಿನ ಕಾಯ್ತಾ ಇರ್ತಾರೆ. ಯಾವುದೇ ಒಂದು ಸಣ್ಣ ಅಪ್ಡೇಟ್ ಬಂದರೂ ಕೂಡ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳನೇ ಸದ್ದು ಮಾಡುತ್ತೆ. D Boss ಅವರು ಮೇಂಟೈನ್ ಮಾಡಿರುವ ಕ್ರೇಜ್ ಆ ರೀತಿ ಇದೆ. ಅವರು ಎಲ್ಲೇ ಹೋದರೂ ಕೂಡ ಅಲ್ಲಿ ಲಕ್ಷ ಲಕ್ಷ ಜನ ಸೇರ್ತಾರೆ ಹಾಗೂ ಅಭಿಮಾನಿಗಳು ಇವರನ್ನು ಎತ್ತಿ ಮೆರೆಸುತ್ತಾರೆ. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಅಭಿಮಾನಿಗಳಿಗೆ ಬಹಳನೇ ಇಷ್ಟ. ಇದೇ ಕಾರಣಕ್ಕೆ ಇವರನ್ನು ಬಾಸ್ ಅಂತಲೇ ಕರೆಯುತ್ತಾರೆ. ಈ ವರ್ಷದ ಕ್ರಿಸ್ಮಸ್ಗೆ D Boss ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಚಿತ್ರತಂಡ ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಿದೆ. ಇದೀಗ ಒಂದು ಲುಕ್ ಕೂಡ ಬಿಡುಗಡೆಯಾಗಿದೆ. ಅದನ್ನು ಕಂಡು ಎಲ್ಲ ಅಭಿಮಾನಿಗಳು ಫಿದಾಗಿದ್ದಾರೆ. ಇಂದು ಒಂದು ಇಂಟರ್ವ್ಯೂನಲ್ಲಿ Kiccha sudeep ಅವರಿಗೂ ಕೂಡ ಆ ಲುಕ್ ಬಗ್ಗೆ ಕೇಳಲಾಗಿತ್ತು. ಅದನ್ನು ಕಂಡ Kiccha sudeep ಅವರು ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ದರು ಹಾಗೂ ವಿಜುವಲ್ಸ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಕೂಡ ತಿಳಿಸಿದರು. ಬಹಳ ದಿನದ ನಂತರ ಗೆಳೆಯ D Boss ಚಿತ್ರದ ಆ ಪೋಸ್ಟರನ್ನು ನೋಡಿ Kiccha sudeep ಅವರು ಭಾವುಕರಾಗಿದ್ದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, ಅವರಿಬ್ಬರ ನಡುವೆ ಅದೇನೇ ಇರಲಿ ಇಂದಿಗೂ ಕೂಡ ಒಬ್ಬರನ್ನೊಬ್ಬರು ಎಂದಿಗೂ ಕೂಡ ಬಿಟ್ಟುಕೊಡಲ್ಲ. ಇದು ನಿಜವಾದ ಗೆಳೆತನ ಅಂತಲೇ ಹೇಳ್ಬೋದು. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.